ಜಯನಗರ 5ನೇ ಬಡಾವಣೆಯಲ್ಲಿರುವ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಪರಮಪೂಜ್ಯ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀ ಪಾದಂಗಳವರ ಆದೇಶದಂತೆ ಶ್ರೀ ಮಠದ ಹಿರಿಯ ವ್ಯವಸ್ಥಾಪಕ RK ವಾದೀಂದ್ರಾಚಾರ್ ಅವರ ನೇತೃತ್ವದಲ್ಲಿ ಮತ್ತು ಧರ್ಮಾಧಿಕಾರಿಗಳಾದ GK ಆಚಾರ್ಯರ ಹಾಗೂ ಅರ್ಚಕರ ವೃಂದದಿಂದ ವೇದಘೋಷ, ದೇವತಾ ಪ್ರಾರ್ಥನೆ, ಶ್ರೀರಾಮದೇವರ ವಿಗ್ರಹಕ್ಕೆ ಮತ್ತು ಭಾವಚಿತ್ರಕ್ಕೆ ಪುಷ್ಪವೃಷ್ಟಿ, ದೀಪಗಳ ಪ್ರಜ್ವಲನೆ, ವಿಶೇಷವಾಗಿ ಹಲವಾರು ಭಜನಾ ಮಂಡಳಿಗಳಿಂದ ಶ್ರೀಹರಿ ಭಜನೆ, ವಿದ್ವಾಂಸರಿಂದ ಪ್ರವಚನ ಮತ್ತು ಉತ್ಸವಗಳು ನೆರವೇರಿತು ಎಂದು ಶ್ರೀ ನಂದಕಿಶೋರ್ ಆಚಾರ್ಯರು ತಿಳಿಸಿದರು. ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಕ್ತಾದಿಗಳಿಗೆ ಆಕರ್ಷಣೆಯಾಗಿದ್ದು, ಅಂಬಾರಿಯಲ್ಲಿ ರಾಮದೇವರ ವಿಗ್ರಹ ಹಾಗೂ ಸ್ವರ್ಣ ಸಿಂಹಾಸನದಲ್ಲಿಯೂ ವಿಗ್ರಹ ಇರಿಸಲಾಗಿತ್ತು ಮತ್ತು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಗೊಂಡ ಶ್ರೀ ಬಾಲರಾಮನ ಕಂಗೊಳಿಸುವ ಭಾವಚಿತ್ರ ಶ್ರೀ ಮಠದ ಪ್ರಕಾರ ಮತ್ತು ಹೊರಭಾಗದಲ್ಲಿ ವಿದ್ಯುತ್ ದೀಪಗಳಿಂದ ಹಾಗೂ ಬಾಳೆಕಂಬ, ಮಾವಿನ ಸೊಪ್ಪಿನ ಹಸಿರು ತೋರಣಗಳೊಂದಿಗೆ ಅಲಂಕರಿಸಲಾಗಿತ್ತು. ಹಾಗೂ ವಿಶೇಷವಾಗಿ ಶ್ರೀ ಸೀತಾರಾಮ ಲಕ್ಷ್ಮಣ ಸಹಿತ ಹನುಮಂತ ದೇವರ ವಿಗ್ರಹಕ್ಕೆ ಶ್ರೀ ಬಾಲರಾಮನ ಭಾವಚಿತ್ರಕ್ಕೆ ಪುಷ್ಪವೃಷ್ಟಿಯೊಂದಿಗೆ ಮಹಾಮಂಗಳಾರತಿ ನೆರವೇರಿತು. ಈ ಸಂದರ್ಭದಲ್ಲಿ ಭಕ್ತರು ಸಹ ಪುಷ್ಪವೃಷ್ಟಿಯನ್ನು ಶ್ರೀರಾಮದೇವರ ಭಾವಚಿತ್ರಕ್ಕೆ ಭಕ್ತಿಯಿಂದ ನೆರವೇರಿಸಿದರು. ಸಾವಿರಾರು ಭಕ್ತರು ಶ್ರೀ ಮಠಕ್ಕೆ ಆಗಮಿಸಿ ಲೋಕ ಕಲ್ಯಾಣಕ್ಕಾಗಿ ವಿಶೇಷ ಧ್ಯಾನ, ಜಪ, ಪ್ರಾರ್ಥನೆ, ಭಜನೆ ಸಲ್ಲಿಸಿದರು. ಶ್ರೀ ರಾಮೋತ್ಸವಕ್ಕೆ ಆಗಮಿಸಿದ ಸಹಸ್ರಾರು ಭಕ್ತರಿಗೆ ಪೊಂಗಲ್, ಪುಳಿಯೋಗರೆ, ಮಜ್ಜಿಗೆ, ಪಾನಕ, ಕೋಸಂಬರಿ ಇತ್ಯಾದಿ ಪ್ರಸಾದದ ವ್ಯವಸ್ಥೆಯನ್ನು ಶ್ರೀಮಠದಿಂದ ಮಾಡಲಾಗಿತ್ತು. ಭಕ್ತರು ಶ್ರೀರಾಮೋತ್ಸವವನ್ನು ಸಂಭ್ರಮ, ಸಡಗರ, ಉಲ್ಲಾಸ, ಸಂತೋಷದಿಂದ ಶ್ರೀರಾಮನಲ್ಲಿ ಭಕ್ತ ಪರವಶರಾಗಿ ಹಬ್ಬದಂತೆ ಆಚರಿಸಿ ಪ್ರಸಾದ ಸ್ವೀಕರಿಸಿ ಶ್ರೀರಾಮದೇವರ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹಕ್ಕೆ ಪಾತ್ರರಾದರು.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಷಮಿಂದಕರಾಬ್ಜೋತಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಮಂತ್ರಾಲಯದ ಅಧುನಾಪೀಠ ವಿರಾಜಮಾನವಾದ ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಆದೇಶದಂತೆ ಬೆಂಗಳೂರಿನ ಜಯನಗರದ 5ನೇ ಬಡಾವಣೆಯಲ್ಲಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿಯೂ ಸಹ ಈ ದಿನ ಸಂಭ್ರಮದ ಹಬ್ಬದ ವಾತಾವರಣವು ನೆರವೇರ್ತಾ ಇದೆ. ವಿಶೇಷವಾಗಿ ಅಯೋಧ್ಯೆ ಕ್ಷೇತ್ರದಲ್ಲಿ ಈ ದಿನ ರಾಮಲಲ್ಲಾ ಪ್ರತಿಷ್ಠಾಪನೆಯ ಅಂಗವಾಗಿ ಎಲ್ಲ ದೇಶದಲ್ಲಿಯೂ ಸಹ ವಿಶೇಷವಾಗಿ ರಾಮದೇವರ ಉತ್ಸವ ನೆರವೇರ್ತಾ ಇದೆ. ಆ ಉತ್ಸವದ ಅಂಗವಾಗಿ ಅಯೋಧ್ಯ ಕ್ಷೇತ್ರದಲ್ಲಿ ರಾಮನ ಚಿತ್ರ ಕಲೆಯನ್ನು, ವಿಗ್ರಹವನ್ನು ಕೆತ್ತಿರುವವರು ನಮ್ಮ ಕರ್ನಾಟಕದವರೇ. ಅದೊಂದು ನಮಗೆಲ್ಲರಿಗೂ ಬಹಳ ಹೆಮ್ಮೆಯ ಸಂಗತಿ. ಮತ್ತು ಆ ಅಯೋಧ್ಯೆಯ ಕಟ್ಟಡದ ನಿರ್ಮಾಣಕ್ಕೆ ನಮ್ಮ ಕರ್ನಾಟಕದವರೇ ಆದ ರಾಜೇಶ್ ಅವರ ಒಂದು ವೃಂದದವರು ಸಹ ದೀಪದ ವಿದ್ಯುತ್ ಅಲಂಕಾರವನ್ನು ನೆರವೇರಿಸಿದ್ದಾರೆ. ಈ ವಿದ್ಯುತ್ ಅಲಂಕಾರಕ್ಕೆ ಮಂತ್ರಾಲಯ ಮಠದ ಅಧುನಾಪೀಠ ವಿರಾಜಮಾನರಾದ ಪರಮಪೂಜ್ಯ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಅಮೃತ ಹಸ್ತದಿಂದಲೇ ಅದನ್ನು ಉದ್ಘಾಟನೆಯನ್ನು ಮಾಡಿಸಿದ್ದಾರೆ. ಈ ದಿನ ಮಂತ್ರಾಲಯದ ಪರಮಪೂಜ್ಯ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಅಯೋಧ್ಯೆ ಕ್ಷೇತ್ರಕ್ಕೆ ಹೋಗಬೇಕಾಗಿತ್ತು, ಆಹ್ವಾನ ಬಂದಿದೆ. ಆದರೆ ರಾಮದೇವರ ಉತ್ಸವವೂ ಸಹ ಮಂತ್ರಾಲಯ ಕ್ಷೇತ್ರದಲ್ಲಿ ನೆರವೇರ್ತಾ ಇದೆ. ಅಭಯ ಶ್ರೀ ರಾಮಚಂದ್ರ ದೇವರ 36 ಅಡಿ ಎತ್ತರದ ಏಕಶಿಲಾ ವಿಗ್ರಹವನ್ನು ಮಂತ್ರಾಲಯ ಕ್ಷೇತ್ರದಲ್ಲಿಯೂ ಸಹ ಈ ದಿನ ಪ್ರತಿಷ್ಠಾಪನೆ ಅವರ ಅಮೃತ ಹಸ್ತದಿಂದ ನೆರವೇರ್ತಾ ಇದೆ. ಆದ್ದರಿಂದ ಮಂತ್ರಾಲಯ ಕ್ಷೇತ್ರದಲ್ಲೇ ಭಕ್ತರ ಪರವಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ದಿನ ಈ ಕ್ಷಣದಲ್ಲಿ ಕಾರ್ಯಕ್ರಮ ಮಂತ್ರಾಲಯ ಕ್ಷೇತ್ರದಲ್ಲಿ ಏಕಶಿಲಾ ಅಭಯ ಶ್ರೀ ರಾಮದೇವರ ವಿಗ್ರಹ ಪ್ರತಿಷ್ಠಾಪನೆ ಆಗ್ತಾ ಇದೆ. ಮತ್ತು ಶ್ರೀಪಾದರ ಆದೇಶದಂತೆ ನಮ್ಮ ಜಯನಗರದ 5ನೇ ಬಡಾವಣೆಯಲ್ಲಿರುವ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿಯೂ ಸಹ ಶ್ರೀಮಠದ ವ್ಯವಸ್ಥಾಪಕರಾಗತಕ್ಕಂತಹ RK ವಾದೀಂದ್ರಾಚಾರ್ಯರ ಒಂದು ನೇತೃತ್ವದಲ್ಲಿ ಒಂದು ವಾರಗಳಿಂದ ಕಾಲ ಶ್ರೀಮಠದ ರಾಮೋತ್ಸವಕ್ಕಾಗಿ ವಿಶೇಷ ಕೈಂಕರ್ಯವನ್ನು ಮಾಡಲಾಗ್ತಾ ಇದೆ. ಸಿಬ್ಬಂದಿಗಳ ಸಹಕಾರ ಹಾಗೂ ಭಕ್ತರ ಸಹಕಾರದೊಂದಿಗೆ ಪ್ರಾಕಾರದಲ್ಲಿ ದೀಪಗಳ ಒಂದು ಪ್ರಜ್ವಲನೆ ಹಾಗೂ ಕಟ್ಟಡಕ್ಕೂ ದೀಪಗಳ ಪ್ರಜ್ವಲನೆ, ರಾಯರ ಮತ್ತು ರಾಮದೇವರ ಭಾವಚಿತ್ರಕ್ಕೂ ಸಹ ವಿಶೇಷವಾಗಿ ಪುಷ್ಪಾರ್ಚನೆ, ಭಕ್ತರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಒಂದು ರಾಮೋತ್ಸವದ ಅಂಗವಾಗಿ ಬಹಳ ಸಂಭ್ರಮದಿಂದ, ಸಡಗರ ಸಂಭ್ರಮ ಸಂತೋಷದಿಂದ ಆಚರಿಸಲಾಗ್ತಾ ಇದೆ. ಈ ದಿನ ಬೆಳಗ್ಗೆ ಜಾವದಿಂದಲೇ ರಾಮದೇವರ ವಿಗ್ರಹಕ್ಕೆ ಮಹಾಭಿಷೇಕವು ನೆರವೇರಿತು. ನಂತರದಲ್ಲಿ ಪಲ್ಲಕ್ಕಿ ಉತ್ಸವ, ಗಜವಾಹನೋತ್ಸವ, ರಥೋತ್ಸವ ನೆರವೇರಿತು. ತದನಂತರ ತಾವೆಲ್ಲರೂ ಇಲ್ಲಿ ವೀಕ್ಷಣೆ ಮಾಡ್ತಾ ಇರಬಹುದು. ಸ್ವರ್ಣ ಸಿಂಹಾಸನದಲ್ಲಿ ರಾಮದೇವರ ವಿಗ್ರಹವನ್ನು ಇರಿಸಲಾಗಿದೆ ಮತ್ತು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿರುವಂತಹ ಬಾಲರಾಮನ ಚಿತ್ರವನ್ನು ಸಹ ನಿರ್ಮಾಣವನ್ನು ಮಾಡಿ ಈ ಒಂದು ಪ್ರತೀಕವನ್ನು ಇಡಲಾಗಿದೆ ಮತ್ತು ಅಂಬಾರಿಯಲ್ಲೂ ಸಹ ರಾಮದೇವರ ಭಾವಚಿತ್ರ ಇಡಲಾಗಿದೆ. ಪ್ರಾಕಾರದ ಹೊರಭಾಗದಲ್ಲೂ ಸಹ ರಾಯರ ಭಾವಚಿತ್ರವನ್ನು ಇರಿಸಿ ಭಕ್ತರ ಮುಖೇನ ಪುಷ್ಪವೃಷ್ಟಿಯೊಂದಿಗೆ ಮತ್ತು ದೀಪಗಳ ಪ್ರಜ್ವಲನದೊಂದಿಗೆ ವಿಶೇಷ ಕಾರ್ಯಕ್ರಮ ನೆರವೇರ್ತಾ ಇದೆ.